Hi hello friends, welcome back to my channel middleclasslifestyle. ಇವತ್ತಿನ ವ್ಲಾಗಲ್ಲಿ ಚಿಕ್ಕಪೇಟೆಯಲ್ಲಿ ನಮಗೆ ಬಳೆಗಳು ತುಂಬ ಹೋಲ್ಸೇಲ್ ರೇಟಲ್ಲಿ ಕಡಿಮೆ ಬೆಲೆಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ರೀಸೆಂಟಾಗಿ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಶಾಪಿಂಗ್ ವಿಡಿಯೋನೂ ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಅದರಲ್ಲಿ ಏನೇನು ಶಾಪಿಂಗ್ ಮಾಡಿದೆ, ಯಾವ್ಯಾವ ಅಂಗಡೀಲಿ ಶಾಪಿಂಗ್ ಮಾಡಿದೆ ಅನ್ನೋದನ್ನು ಸಪ್ರೇಟಾಗಿ ವ್ಲಾಗ್ಗಳನ್ನ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಈ ವ್ಲಾಗಲ್ಲಿ ನಾನು ಈ ಅಂಗಡಿದು ಡೀಟೇಲ್ಸು, ಅಂದರೆ ಅವ್ರ ನಂಬರು, ಅಡ್ರೆಸ್ಸು, ಜೊತೆಗೆ ಯಾವ್ಯಾವ ಥರದ ಬಳೆಗಳು ಎಷ್ಟೆಷ್ಟು ಪ್ರೈಸಲ್ಲಿ ನಮಗೆ ಸಿಗುತ್ತೆ, ಒಂದು ಡಜನ್ಗೆ ಎಷ್ಟು ಬೀಳ್ಬೋದು ಅನ್ನೋದೆಲ್ಲದನ್ನು ಕೂಡ ಈ ವ್ಲಾಗಲ್ಲಿ ತಿಳಿಸ್ತೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ. ಚಿಕ್ಕಪೇಟೆಯಲ್ಲಿ ಬಳೆ ಅಂತಲೇ ಅಲ್ಲ, ಏನೇ ಆಗಲಿ ನಮಗೆ ಚೆನ್ನಾಗಿ ಕಡಿಮೆ ಬೆಲೆಗೇ ಸಿಗುತ್ತೆ. ಅಂದರೆ ಒಂದು ನಾಲ್ಕೈದು ಅಂಗಡಿಗಳನ್ನ ವಿಚಾರಿಸಿ ಎಲ್ಲಿ ನಮಗೆ ಕಡಿಮೆ ಅನಿಸುತ್ತೋ ಅಲ್ಲಿ ತೊಗೊಬೋದು. ಈ ಅಂಗಡೀಲಿ ನೀವು ರೋಲ್ ಲೆಕ್ಕ ತೊಗೊತೀರಾ ಅಂದರೆ ಅವು ನಾರ್ಮಲಾಗಿ ನಾವು ಕುಂಕುಮ ಕೊಡ್ತೀವಲ್ಲ ಅಂಥ ಬಳೆಗಳೆಲ್ಲ ತುಂಬ ಕಡಿಮೆಗೆ ಸಿಗುತ್ತೆ. ಅದೇ ಸ್ವಲ್ಪ ಡಿಸೈನರ್ ಬಳೆಗಳು ಬೇಕು ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇಲ್ಲಿ ನಾವು ಎರಡು ಥರದ ಬಳೆಗಳನ್ನೂ ಕೂಡ ತೊಗೊಂಡ್ವಿ. ಸೀಮಂತಕ್ಕೆ ಬೇಕಾಗಿತ್ತು, ಹಾಗಾಗಿ ಒಂದು ನಾಲ್ಕೈದು ರೋಲ್ ಬಳೆ ತೊಗೊಬೇಕಾಗಿತ್ತು. ಅದರ ಜೊತೆ ನಾವು ಕೂಡ ನಮಗೆ ಸ್ಯಾರಿ ಮ್ಯಾಚಿಂಗ್ ಬಳೆಗಳನ್ನ ಸ್ವಲ್ಪ ಚೆನ್ನಾಗಿರೋದು ಡಿಸೈನರ್ ಥರದ್ದು ತೊಗೊಂಡ್ವಿ. ಇಲ್ಲಿ ನಿಮಗೆ ಬಳೆಗಳ ರೋಲ್ ಏನು ಕಾಣಿಸ್ತಾ ಇದೆ, ಇದರಲ್ಲಿ ಕ್ವಾಲಿಟಿ ವೈಸು ಪ್ರೈಸ್ ವೇರಿ ಆಗ್ತಾ ಹೋಗುತ್ತೆ. ಯಾವ್ಯಾವ ರೋಲು ಎಷ್ಟೆಷ್ಟು ಪ್ರೈಸ್ಗಿದೆ ಅಂತ ಇವಾಗ ಅವರೇ ತಿಳಿಸ್ಕೊಡ್ತಾರೆ, ಬನ್ನಿ ನೋಡೋಣ. ಮೊದಲು ತೋರಿಸ್ತಾ ಇರೋದು ಇದೆಲ್ಲ ಡಿಸೈನರ್ ಬಳೆಗಳು, ಒಂದು ಡಜನ್ಗೆ ಪ್ರೈಸ್ ಹೇಳ್ತಾ ಇರೋದು.
ಈ ಡಿಸೈನ್ ಎಷ್ಟು ಹೇಳಿದ್ರಿ? 80 ಹೇಳಿದ್ರಾ? ಇದು
ખાવા પીવા ને વોકિંગ.
150ನಾ? ಓಕೆ. ಎಷ್ಟು ಹೇಳಿದ್ರಿ ಅದು? 250. ಓಕೆ.
250 ಎಷ್ಟು ಡಜನ್ ಬರುತ್ತೆ?
हाँ, गोली हमें गोली ली तो પછી કા કરો કે વા જો પેલું ગોલી થી કે વા પી કરાવો સલુ
ಮತ್ತೆ ಇದಕ್ಕಿಂತ ಕಡಿಮೆದು ಸಿಗುತ್ತಾ? ಇದೆಷ್ಟು? 160.
ಇದೇ
ಓಕೆ, 160 ಇದು.
ને આ પી કરાવો બંધ તે ખાલી એક બટે આજ વેન की गोली है વા એક भी
ಈ ಥರದೇ ಕೊಡಿ.
ಇದು 300ಆ?
લેना
ಓಕೆ, 300.
ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ. ಎಲ್ಲ ಕ್ವಾಲಿಟೀಸ್ ಬೇಕಂದರೆ
ಇದು 300 ಅಂತೆ.
ಇದು 500.
ಓ ಓಕೆ, 500 ಇದು.
बस बस नहीं, वो तो हमें जाना बीपी तो सही है
ಇದರಲ್ಲಿ 8.5 ಡಜನ್ ಬರುತ್ತೆ.
ಓ, ಇದು ಚೆನ್ನಾಗಿದೆ.
नहीं, वा गोली आने दी પછી थोड़ी ऊपरली गोली
ಇದು ಫಸ್ಟ್ ಕ್ವಾಲಿಟಿ, ಗಟ್ಟಿ ಬಳ ಅಂತ
ಇದು ಹೋಗೋದಿಲ್ಲ.
माइल्ड माइल्ड है के।
ಅದು ಬೇರೆ ಬೇರೆ
हाँ, तो
ಇದು 250, ಇದು 250, ಇದು 300, ಇದೆರಡು 500.
वेस्कुलरी का नाम है गोली रो।
ನೋಡಿದ್ರಲ್ವಾ, ರ್ಯಾಂಡಮ್ ಆಗಿ ನಾನು ತೋರಿಸಿದ್ದೀನಿ. ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿದ್ದಷ್ಟು ಪ್ರೈಸು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ನಾರ್ಮಲಾಗಿ ಕುಂಕುಮಕ್ಕೆ ಕೊಡ್ತಾ ಇರೋದ್ರಿಂದ ಬಳೆಗಳನ್ನ ನಾವು 160 ರುಪೀಸ್ ರೋಲ್ದು ನಾಲ್ಕೈದು ತೊಗೊಂಡ್ವಿ. ಒಂದು ರೋಲಲ್ಲಿ 11 ಡಜನ್ ಬಳೆಗಳಿರುತ್ತೆ. ಅಲ್ಲಿ ನಮಗೆ ಒಂದು ಡಜನ್ಗೆ ಲೆಕ್ಕ ಹಾಕಿದ್ರೆ 14.5 ರೂಪಾಯಿ ಅಥವಾ 15 ರೂಪಾಯಿ ಬೀಳ್ಬೋದು ಒಂದು ಡಜನ್ ಬಳೆಗೆ. ಅದೇ ಬಳೆನ ನಮ್ಮ ಲೋಕಲಲ್ಲಿ ಸಿಗುವಂಥ ಬಳೆ ಶಾಪಿಗೆ ಹೋಗಿ ತೊಗೊಂಡ್ರೆ 60 ರೂಪಾಯಿ ಮಾರ್ತಾರೆ ಒಂದೊಂದು ಡಜನ್ ಬಳೆಗೆ. ನಿಮಗೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಬೇಕು, ಆ ಮೇಲ್ಗಡೆ ಬಳೆ ಮೇಲೆ ಚಿನ್ನಾರಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗದೆ ಇರೋ ಥರ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಬಳೆಗಳು ಬೇಕು ಅಂತಂದರೆ ಇನ್ನು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ತೊಗೊಬೋದು. 500 ರೂಪಾಯಿವರೆಗೂ ಕೂಡ ನಿಮಗೆ ರೋಲ್ಗಳು ಸಿಗುತ್ತೆ. ಈ ಬಳೆ ಅಂಗಡಿ ಹೆಸರು ಬಂದು ಶಾ ಕಸ್ತೂರ್ ಚಂದ್ ಶಿವರಾಜ್ ಬಳೆ ಅಂಗಡಿ ಅಂತ. ಚಿಕ್ಕಪೇಟೆಯಲ್ಲೇ ಮಾಮೂಲ್ ಪೇಟೆ ಅಂತ ಬರುತ್ತೆ. ಮೆಟ್ರೋ ಸ್ಟೇಷನ್ಗೆ ತುಂಬ ಹತ್ತಿರದಲ್ಲಿದೆ ಈ ಅಂಗಡಿ. ವಿಸಿಟಿಂಗ್ ಕಾರ್ಡ್ನ ನಾನು ಆಲ್ರೆಡಿ ಮೊದಲೇ ತೋರಿಸ್ದೆ. ಆ ಕಾರ್ಡಲ್ಲೇ ಅಡ್ರೆಸ್ ಇದೆ, ಹಾಗೆ ನಂಬರ್ ಇದೆ, ನೀವು ಕಾಲ್ ಮಾಡಿ ಹೋಗ್ಬೋದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಅವರ ವಿಸಿಟಿಂಗ್ ಕಾರ್ಡ್ ಫೋಟೋನ ಹಾಕಿರ್ತೀನಿ. ಈ ಥರದ್ದು ಸಾಕಷ್ಟು ಅಂಗಡಿಗಳಿದೆ. ನಾವು ಈ ಅಂಗಡೀಲಿ ಪರ್ಚೇಸ್ ಮಾಡಿದ್ದಕ್ಕೋಸ್ಕರ ನಿಮ್ಮಲ್ಲಿ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಇದು ಬಳೆ ಅಂಗಡಿಯವರ ವಿಸಿಟಿಂಗ್ ಕಾರ್ಡು, ನಂಬರ್ ಇದೆ ಎರಡು, ಹಾಗೆ ಅಡ್ರೆಸ್ ಕೂಡ ಇದೆ. ಮತ್ತು ನೀವು ಅಡ್ರೆಸ್ಗೆ ಸ್ಕ್ಯಾನ್ ಕೂಡ ಮಾಡಿ ಹೋಗ್ಬೋದು. ಜಾಸ್ತಿ ಬಲ್ಕಾಗಿ ತೊಗೊಬೇಕು ಬಳೆಗಳನ್ನ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಈ ಅಂಗಡಿಗೆ ಭೇಟಿ ಕೊಡಿ.